ನಮಸ್ಕಾರ ನನ್ನ ಪ್ರೀತಿಯ ಬಾಂಧವರೇ, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಈ ವಿಡಿಯೋದಲ್ಲಿ ಏನಪ್ಪ ಇದು ಇಷ್ಟೊಂದು ತಯಾರಿಗಳು ನಡೀತಾ ಇದೆ ಅಂತ ನೋಡ್ತಿದ್ದೀರಾ? ಏನಂತ ನಿಮಗೆ ತಮ್ಮೇಲೆ ನೋಡಿದಾಗಲೇ ಗೊತ್ತಾಗಿರುತ್ತೆ. ನೋಡಿ, ಇದು ಎಲ್ಲರೂ ಅಡುಗೆಗೆ ತಯಾರು ಮಾಡ್ತಾ ಇದ್ದಾರೆ. ನೋಡಿ, ಮನೆಯಲ್ಲಿ ಗೆಸ್ಟ್ಗಳೆಲ್ಲ ಬಂದಿದ್ದಾರೆ. ನೋಡಿ, ಇದೆಲ್ಲ ತಯಾರಿಗಳು ಫುಲ್ ಜೋರಾಗೇ ಇದೆ. ಏನಪ್ಪ ಅಂತ ನಿಮಗೆ ಗೊತ್ತು ಯಾಕೆ ಏನು ಅಂತ. ಬಟ್ ನಾನು ಕೆಲವೊಂದು ವೀಡಿಯೋಸ್ನ ಮಾಡ್ಕೊಳಕ್ಕಾಗಲಿಲ್ಲ. ಇನ್ನೊಂದು ನಮ್ಮನೆ ಫಂಕ್ಷನ್ಸ್ ಇದ್ದಾಗ ನಾವು ನಮ್ಮ ವೀಡಿಯೋಸ್ನ ಮಾಡ್ಕೊಳ್ಳೋಕೆ ತುಂಬಾ ಕಷ್ಟ ಆಗುತ್ತೆ. ಬಟ್ ಬೇರೆಯವ್ರ ಮನೆ ಫಂಕ್ಷನ್ನು ಬೇರೆಯವ್ರ ಇದರಲ್ಲಿದ್ದಾಗ ಏನು ವೀಡಿಯೋಸ್ನ ನಾವೇ ಮಾಡ್ಕೊಳ್ಳೋದಲ್ವ, ಚೆನ್ನಾಗಿರುತ್ತೆ. ಇವತ್ತು ನನ್ನ ಮುದ್ದಾದ ಮಗಳ ಬರ್ಡೇ, ಫಸ್ಟ್ನೇ ವರ್ಷದ ಬರ್ತಡೇ ಮಾಡ್ತಾಯಿದ್ದೀವಿ. ನಾವು ಮನೇಲೇ ಸಿಂಪಲ್ಲಾಗಿ ಬರ್ತಡೇನ ಆಚರಿಸಿದ್ವಿ ಇವತ್ತು ಈ ಸರಿ ಅವಳದು. ನೋಡಿ, ನಾನು ಆವಾಗಲೇ ತೋರಿಸಿದ್ನಲ್ಲ, ಅದೇ ನಮ್ಮ ಮನೆ. ಇಲ್ಲಿ ಟೆರಿಸ್ ಮೇಲೆ ಡೆಕೋರೇಷನ್ನ ಸಿಂಪಲ್ಲಾಗಿ ಮಾಡಿ ಬರ್ತಡೇನ ಆಚರಿಸ್ತಾ ಇದ್ದೀವಿ. ಮತ್ತು ಅಡುಗೆನ ನಮ್ಮಮ್ಮ, ನಮ್ಮ ದೊಡ್ಡಮ್ಮ, ನಮ್ಮ ಆಂಟಿ ಅವರೆಲ್ಲ ಅಡುಗೆನೆಲ್ಲ ಅವರೇ ಪ್ರಿಪೇರ್ ಮಾಡ್ತಾ ಇದ್ದಾರೆ. ನಾವು ಈ ಸರಿ ಹೊರಗಡೆ ಮಾಡಬೇಕು ಅಂದ್ಕೊಂಡ್ವಿ, ಬಟ್ ಹೊರಗಡೆ ಬೇಡ, ಮನೇಲಿ ಅತ್ತೆ ತೀರ್ಕೊಂಡಿರೋದ್ರಿಂದ ನಾವೇನು ಫಂಕ್ಷನ್ಸ್ ಏನು ಮಾಡಬಾರ್ದು ಅಂತ ಹೇಳಿದ್ರು. ಹಾಗೆ ಮಗಳದು ಫಸ್ಟ್ನೇ ವರ್ಷದಲ್ವ, ಬಿಡೋಕೆ ಮನಸ್ಸಾಗಲಿಲ್ಲ, ಅದಕ್ಕೋಸ್ಕರ ನಾವು ಸಿಂಪಲಾಗಿ ಮಾಡ್ತಾಯಿದ್ದೀವಿ. ನೋಡಿ, ನನ್ನ ಮಗಳು ಬರ್ಡೇ ಹೇಗೆ ಮಾಡಿದ್ವಿ ಏನು ಅಂತ ನಾನು ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಇವಾಗ ಮಾತ್ರ ಕೆಳಗಡೆ ಅಡುಗೆ ತಯಾರಿ ಆಗ್ತಾಯಿದೆ, ಮೇಲ್ಗಡೆ ಡೆಕೋರೇಷನ್ ತಯಾರಿ ಆಗ್ತಾಯಿದೆ. ನೋಡಿ, ನಾನು ಈ ವಿಡಿಯೋದಲ್ಲಿ ನಮ್ಮ ಮಗಳು ಪಾಪು ಬರ್ತಡೇನ ಯಾವ ಥರ ಏನು ಮಾಡಿದ್ವಿ ಅಂತ ನಾನು ತೋರಿಸ್ತೀನಿ. ಬಟ್ ಅಡುಗೆಗಳನ್ನ ಕೆಲವೊಂದು ವೀಡಿಯೋಸ್ನ ಮಾಡ್ಕೊಳಕ್ಕಾಗಲಿಲ್ಲ, ದಯವಿಟ್ಟು ಕ್ಷಮೆ ಇರಲಿ. ನೋಡಿ, ಇದು ನನ್ನ ಮಗಳಿಗೆ ಸಂಜೆ ಮಾಡಿದ್ವಿ. ಸಂಜೆ ಒಂದು 7-8 ಗಂಟೆ ಅಷ್ಟೊತ್ತಿಗೆ ನಾವು ಕೇಕ್ ಕಟ್ ಮಾಡಿದ್ವಿ. ನೋಡಿ, ನಾವೆಲ್ಲ ಡ್ರೆಸ್ಸಸ್ನ ಒಂದೇ ಥರದ್ದು ಚೂಸ್ ಮಾಡಿಕೊಂಡು ಹಾಕ್ಕೊಂಡಿದ್ದು. ನಾನಾಗಲಿ, ನನ್ನ ಮನೆಯವರಾಗಲಿ, ಮತ್ತು ನನ್ನ ಮಗಳಾಗಲಿ ನೋಡಿ ಸಿಂಪಲಾಗಿ ಡೆಕೋರೇಷನ್ ಮಾಡಿದ್ವಿ. ಹೀಗೆ ಮೇಲ್ಗಡೆ ಟೆರಿಸ್ ಮೇಲೆ ನಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ಫಸ್ಟ್ನೇ ವರ್ಷದ ಮಗಳು ಬರ್ತಡೇ ಬಿಡಬಾರ್ದು ಅಂತ ನೋಡಿ ಈ ಥರ ಸಿಂಪಲಾಗಿ ಮಾಡ್ಕೊಂಡ್ವಿ. ನೋಡೋಣ ಬರ್ರಿ, ನನ್ನ ಮಗಳು ಯಾವ ಥರ ಬರ್ಡೇ ಮಾಡಿದ್ವಿ, ಏನಾಯಿತು, ಹೆಂಗೆ ಅಂತ ನೋಡೋಣ ಬರ್ರಿ. ನೋಡಿ, ನಾನು ರೆಡಿ ಆಗಿರೋದು, ನನ್ನ ಮಗಳು ರೆಡಿ ಆಗಿರೋದು, ಎಕ್ಸ್ಪೆಷಲಿ ನನ್ನ ಮಗಳು ರೆಡಿ ಆಗಿದ್ದು ನಾನು ಫಸ್ಟಿಗೆ ಫೋಟೋನ ನಾನು ನಿಮ್ಮ ಜೊತೆ ಎಲ್ಲ ಶೇರ್ ಮಾಡಿದ್ದೀನಿ. ನನ್ನ ಮಗಳು ಯಾವ ಥರ ಇದ್ದಾಳೆ, ಹೇಗೆ ಕಾಣ್ತಾ ಇದ್ಲು ಅಂತ ದಯವಿಟ್ಟು ನಂಗೊಂದು ಕಮೆಂಟ್ ಮಾಡಿ. ನೋಡಿ, ನನ್ನ ಮಗಳು ಬರ್ತಡೇನ ಈ ಥರ ನಾವು ಆಚರಿಸ್ಕೊಂಡ್ವಿ. ನೋಡಿ, ಈ ಥರ ಯಾವ ಥರ ಏನು ಅಂತ ನನಗೆ ನಿಜವಾಗ್ಲೂ ಈ ಕೆಲವೊಂದು ಖುಷಿಗೆ ನಂಗೆ ತಡ್ಕೊಳಕ್ಕಾಗ್ತಾ ಇರಲಿಲ್ಲ. ಅದು ಅಲ್ಲದೆ ನನ್ನ ಮಗಳು ಅದು ಬ್ಲಾಸ್ಟ್ ಆಗಿದ್ದರಿಂದ ಸ್ವಲ್ಪ ಹೆದರ್ಕೊಂಡ್ಳು. ಆದ್ರೂ ಕೂಡ ಅವಳು ಎಷ್ಟು ಖುಷಿಯಾಗಿದ್ಲು ಅಂದರೆ, ಇನ್ನೊಂದೇನಪ್ಪ ಅಂದರೆ ನನ್ನ ಮಗಳು ಫಂಕ್ಷನ್ಸಲ್ಲಿ ಸ್ವಲ್ಪ ಹಠ ಮಾಡೋದು ಕಮ್ಮಿನೇ, ಅವಳು ಅಷ್ಟೊಂದು ಹಠ ಮಾಡಲ್ಲ, ನಮ್ಮ ಜೊತೆ ಸ್ವಲ್ಪ ಸಪೋರ್ಟಿವ್ ಆಗಿರ್ತಾಳೆ ಯಾವಾಗ್ಲೂ. ನೋಡಿ, ಇದೆಲ್ಲ ಬ್ಲಾಸ್ಟ್ ಎಲ್ಲ ಆಗ್ಬೇಕಾದ್ರೆ ಸ್ವಲ್ಪ ಅವಳು ಹೆದ್ರುಕೊಂಡ್ಳು. ಬಟ್ ಹೆದ್ರುಕೊಳ್ಳಿಲ್ಲ, ಅಳ್ಳಿಲ್ಲ, ಸ್ವಲ್ಪ ಹೆದ್ರುಕೊಂಡ್ಳು. ಅದಾದಮೇಲೆ ಅವಳು ಕೇಕ್ ಕಟ್ ಮಾಡೋದು ಒಂದು ತುಂಬ ಕಾಮಿಡಿ ಅನ್ಕೋಬಿಡಿ, ಯಾಕಂದರೆ ಅವಳು ಕೇಕ್ ಕಟ್ ಮಾಡಿ ತಿನ್ನಿಸಿದ್ರೆ ಅವಳು ಇಷ್ಟಪಡಲ್ಲ. ಅವಳಾಗ ಅವಳೇ ಆ ಚಾಕುವಲ್ಲಿ ಸ್ವಲ್ಪ ಕ್ರೀಮ್ ತಕ್ಕೊಂಡು ಈ ಥರ ಬಾಯಿಗಿಟ್ಕೊಳ್ಳೋದು ಅವಳಿಗೆ ಅದೇನೋ ಗೊತ್ತಿಲ್ಲ, ಅಭ್ಯಾಸನೋ ಏನೋ ಗೊತ್ತಿಲ್ಲ. ಅವಳು ಕೇಕ್ ಕಟ್ ಮಾಡೋಕ್ಕೆ ತಯಾರಿನೇ ಇರಲಿಲ್ಲ. ಅದೊಂದು ಮಾತ್ರ ಅವಳಿಗೆ ಅದು ಸ್ಪೂನ್ ಅವಳಿಗೆ ಇರಬೇಕು. ಅವಳು ಕೇಕ್ ಕಟ್ ಮಾಡೋದು ಸ್ವಲ್ಪ ಕಷ್ಟ ಅವಳು. ಯಾಕಂದರೆ ನನ್ನ ಅಮ್ಮನ ಮನೇಲಿ ಒಂದು ಮಾಡಿಸಿದ್ರು ಒಂದಿನ, ಅದಕ್ಕೋಸ್ಕರ ಅವತ್ತು ನನಗೆ ಗೊತ್ತಿದ್ದು ಹೇಳ್ತಾ ಇದ್ದೀನಿ. ನೋಡಿ, ಅವಳು ಚಾಕು ಕೊಡೋಕ್ಕೆ ರೆಡಿ ಇರಲಿಲ್ಲ. ಆಮೇಲೆ ನಾವು ತಿನ್ನಿಸಿದ್ರೆ ಒಂದು ಸ್ವಲ್ಪನೂ ಅವಳು ಕೇಕೇ ತಿನ್ನಲಿಲ್ಲ. ಅದೊಂದು ನಂಗೆ ಬೇಜಾರಾಯಿತು. ನೋಡಿ, ಈ ಥರ ನನ್ನ ಮಗಳು ಬರ್ತಡೇ ಸೆಲೆಬ್ರೇಷನ್ ಆಯಿತು. ನಾನು ಸಿಂಪಲಾಗಿ ಮಾಡ್ಕೊಂಡ್ವಿ ಅಂತ ಹೇಳಿದೆ ಅಲ್ವಾ, ತುಂಬ ಸಿಂಪಲಾಗಿ ಮಾಡಿದ್ವಿ. ನೋಡಿ, ಅವಳು ಕೇಕು ತಿನ್ನಲಿಲ್ಲ ಎಷ್ಟು. ನಮ್ಮ ಮನೆಯವ್ರು ತುಂಬಾ ಪ್ರಯತ್ನ ಪಟ್ಟರು, ಬಟ್ ನಾನು ತಿನ್ಸೋಕೆ ಹೋಗಲಿಲ್ಲ ಅವಳಿಗಷ್ಟು. ಅವಳು ನೋಡಿ, ಅವಳು ಅದು ಚಾಕುನೇ ಬೇಕು ನೋಡಿ. ಚಾಕು ಅಲ್ಲಾದರೆ ಕ್ರೀಮ್ನ ತಗೊಂಡು ಹಿಂಗೆ ಬಾಯಲ್ಲಿಟ್ಟರೆ ಚಾಕುಲಿ ತಿಂತಾಳೆ, ಬಟ್ ಕೈಯಿಂದ ತಿನ್ನಲಿಲ್ಲ ಅವಳು. ಮತ್ತು ಇನ್ನೇನು ಮಾಡೋದಂತ ಹಾಗೆ ತಿನ್ನಿಸಿದ್ವಿ. ನೋಡಿ, ಆಮೇಲೆ ಮನೆಗೆ ಬಂದಿರೋರೆಲ್ಲ ಕೇಕೆಲ್ಲ ಅವಳಿಗೆ ತಿನ್ಸೋಕೆ ಟ್ರೈ ಮಾಡಿದ್ರು. ಕೆಲವೊಬ್ಬರು ತಿನ್ಸೋಕೆ ಎಷ್ಟು ಪ್ರಯತ್ನ ಪಟ್ಟರು ತಿನ್ನಲಿಲ್ಲ ಬಿಡಿ. ಇನ್ನೊಂದು ಅದು ಅಲ್ಲದೆ ಬಂದರು ಮತ್ತು ಗಿಫ್ಟ್ಗಳೆಲ್ಲ ಕೊಟ್ಟರು, ಫೋಟೋಸೆಲ್ಲ ತೆಗೆಸ್ಕೊಂಡ್ರು. ನಾನು ಏನು ಫುಲ್ಲು ವೀಡಿಯೋನ ದಯವಿಟ್ಟು ನನಗೆ ಎಷ್ಟಾಗುತ್ತೋ ಅಷ್ಟು ವೀಡಿಯೋ ಮಾಡಿಸಿ ಮಾಡ್ಕೊಂಡಿರೋದು ಅಷ್ಟೇ ನಾನು ನಿಮ್ಮ ಮುಂದೆ ತೋರ್ಸೋಕ್ಕಾಗ್ತಾ ಇರೋದು. ನಾನು ಹೇಳಿದ್ವಲ್ಲ, ನನ್ನ ಮನೆ ಫಂಕ್ಷನು ನಮ್ಮ ಇದರಲ್ಲಿ ನಿಜವಾಗ್ಲೂ ನಾವು ವೀಡಿಯೋಸ್ನ ಮಾಡೋಕ್ಕಾಗೋದೇ ಇಲ್ಲ. ಯಾಕಂದರೆ ಮಾಡೋದು ನಾವೇ ಆಗಿರೋದ್ರಿಂದ ಕಷ್ಟ ಆಗುತ್ತೆ. ನೋಡಿ, ಎರಡನೇ ಸರಿ ನಮ್ಮ ಅಪ್ಪಾಜಿ, ಅಮ್ಮ, ನಮ್ಮ ತಮ್ಮ, ತಮ್ಮನ ಹೆಂಡ್ತಿ, ನಮ್ಮ ಫುಲ್ ಫ್ಯಾಮಿಲಿ ಎಲ್ಲರೂ ಅವಳಿಗೆ ಕೇಕ್ ತಿನ್ನಿಸಿದ್ರು. ನೋಡಿ, ನನ್ನ ಮಗಳದ್ದು ಸಿಂಪಲಾಗಿ ಬರ್ಡೇನ ನಾವು ಈ ಥರ ಆಚರಿಸಿದ್ವಿ. ವಿಡಿಯೋಸ್ ನೋಡಿದರೆ ಎಲ್ಲರೂ ದಯವಿಟ್ಟು ಲೈಕ್ ಕೊಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ದಯವಿಟ್ಟು ನನ್ನ ವಿಡಿಯೋನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.